ಪ್ರೀತಿಯ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ನಾವು ಉತ್ಪಲಮಾಲ ವೃತ್ತ ಮತ್ತು ಮಹಾಸ್ರಗ್ಧರ ವೃತ್ತಗಳ ಬಗ್ಗೆ ಕಲ್ತ್ಕೊಳ್ಳೋಣ. ಯಾಕಂತಂದ್ರೆ 10ನೇ ತರಗತಿಯ ಪರೀಕ್ಷೆಯಲ್ಲಿ ಅವರು ಒಂದು ಲೈನು ಯಾವುದಾದ್ರೂ ಉದಾಹರಣೆಯನ್ನು ತೆಗೆದುಕೊಡ್ಬೋದು. ಇಂಥದ್ದೇ ಉದಾಹರಣೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ 6 ವೃತ್ತಗಳನ್ನು ನಾವು ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕಾಗಿರುತ್ತೆ. ಅಲ್ಲಿ ಬರುವಂತಹ ಗಣಗಳನ್ನ ನೆನ್ಪಿಟ್ಕೋಬೇಕಾಗಿರುತ್ತೆ. ಮೊದಲಿಗೆ ಉತ್ಪಲಮಾಲ ವೃತ್ತದಲ್ಲಿ ಎಷ್ಟು ಸಾಲಿರುತ್ತೆ ಮತ್ತೆ ಅಲ್ಲಿ ಬರುವಂತಹ ಸೂತ್ರ ಏನು ಅಂತ ಮೊದಲಿಗೆ ತಿಳ್ಕೊಬರೋಣ. ಉತ್ಪಲಮಾಲ ವೃತ್ತ ನೋಡಿ. ಉತ್ಪಲಮಾಲ ವೃತ್ತದಲ್ಲಿ 4 ಸಾಲುಗಳಿರುತ್ತವೆ, 20 ಅಕ್ಷರಗಳಿರುತ್ತವೆ. ಬ ರ ನ ಬ ಬ ರ ಗಣಗಳು ಇರುತ್ತೆ. ಕೊನೆಯಲ್ಲಿ ಒಂದು ಲಘು ಮತ್ತೆ ಒಂದು ಗುರು ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಉತ್ಪಲಮಾಲ ವೃತ್ತದಲ್ಲಿ 4 ಸಾಲುಗಳಿರುತ್ತೆ ಮತ್ತೆ 21 ಅಕ್ಷರಗಳಿರುತ್ತೆ. ಬ ರ ನ ಬ ಬ ರ ಗಣಗಳು ಕೂಡ ಇರುತ್ತೆ. ಇದರ ಸೂತ್ರ ನೋಡೋದಾದ್ರೆ, ಉತ್ಪಲಮಾಲೆಯಪ್ಪುದು ಬರಂ ನಬಬಂ ರಲಗಂ ನೆಗಳ್ದರಲ್. ಇನ್ನೊಂದ್ಸರಿ ಓದ್ತಿ ನೋಡ್ಕೊಳ್ಳಿ. ನಾಗವರ್ಮ ಹೇಳಿರುವಂತಹ ಸೂತ್ರ ಇದು. ಉತ್ಪಲಮಾಲೆಯಪ್ಪುದು ಬರಂ ನಬಬಂ ರಲಗಂ ನೆಗಳ್ದಿರಲ್. ಅದೇ ತರ ಮಹಾಸ್ರಗ್ಧರ ವೃತ್ತದಲ್ಲೂ ಕೂಡ ಸಮಾನವಾಗಿ 4 ಸಾಲುಗಳಿರುತ್ತೆ. ಇದರಲ್ಲಿ 22 ಅಕ್ಷರ ಇರುತ್ತೆ. ಈ ವೃತ್ತದಲ್ಲಿ 20 ಅಕ್ಷರ ಇದ್ರೆ, ಉತ್ಪಲಮಾಲ ವೃತ್ತದಲ್ಲಿ 20 ಅಕ್ಷರ ಇದ್ರೆ, ಮಹಾಸ್ರಗ್ಧರ ವೃತ್ತದಲ್ಲಿ 22 ಅಕ್ಷರಗಳಿರುತ್ತೆ. ಇದರಲ್ಲಿ ಸ ತ ತ ನ ಸ ರ ರ ಗಣಗಳಿರುತ್ತೆ ಮತ್ತು ಕೊನೆಯಲ್ಲಿ ಒಂದು ಗುರು ಅಕ್ಷರ ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಇನ್ನೊಂದ್ಸರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 4 ಸಾಲು ಇರುತ್ತೆ, ಒಟ್ಟು 22 ಅಕ್ಷರ ಇರುತ್ತೆ. ಸ ತ ತ ನ ಸ ರ ರ ಗಣಗಳು ಕೂಡ ಬರುತ್ತೆ. ಕೊನೆಯಲ್ಲಿ ಒಂದು ಗುರು ಇರುತ್ತೆ. ಇದರ ಸೂತ್ರ ಸತತಂ ನಂಸಂ ರಾರಂ ಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತಮಕ್ಕುಂ. ಅರ್ಥ ಆಗ್ತಿದೆಯಲ್ಲ? ನಾಗವರ್ಮ ಹೇಳಿರುವಂತಹ ಸೂತ್ರ ಸತತಂ ನಂಸಂ ರಾರಂ ಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತಮಕ್ಕುಂ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಟಾಸ್ಕ್ ಪ್ರಶ್ನೆ ಇದೆ. ಆ ಪ್ರಶ್ನೆ 2 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಅಂದರೆ 2 ವೃತ್ತಗಳಾಗಿರುತ್ತೆ. ಸಂಪೂರ್ಣವಾಗಿ ಅದು ಪ್ರಶ್ನೆಯನ್ನು ಬರ್ಕೊಳ್ಳಿ. ಆನಂತರ ಈ ಸಂಚಿಕೆಯಲ್ಲಿ ಕೊನೆಯಲ್ಲಿ ನಾನು ಈ 2 ಸಾಲುಗಳಿಗೆ ನಾನು ಉತ್ತರವನ್ನು ಹಾಕ್ತೀನಿ. ನಿಮಗೆ ಕಲ್ತ್ರ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಶ್ನೆ ಕೊಟ್ಟಿದ್ದೀನಿ. ಅಕಸ್ಮಾತ್ ಉತ್ತರ ಸರಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಂದು ಉತ್ತರ ಸರಿ ಇತ್ತು ಮಿಸ್ ಅಂತ.
ಲಘು ಗುರು ಹಾಕೋದನ್ನ ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಇವತ್ತು ಎರಡು ವೃತ್ತಗಳನ್ನು ತಗೊಂಡಿದ್ದೀನಿ, ಉತ್ಪಲಮಾಲ ವೃತ್ತ ಮತ್ತು ಮಹಾಸ್ರಗ್ಧರ ವೃತ್ತ. ಮತ್ತು ನೀವು ಲಘು ಗುರು ಹಾಕೋದು ಕಲ್ತ್ರಿ ಅಂದ್ಕೊಂಡೆ. ಮತ್ತು ಮೂರು ಮೂರು ಅಕ್ಷರಕ್ಕೆ ಗಣವಿಂಗಡಣೆ ಮಾಡ್ಕೋಬೇಕು. ಆನಂತರ ಯಮತ ರಾಜ ಬಾನ ಸಲಗಂ ಸೂತ್ರವನ್ನು ಬರ್ಕೋಬೇಕು. ಯಮತ ಮಾತಾರ ತಾರ ಜ ರಾಜ ಬ ಜ ಬಾನ ಬಾನಸ ನಸಲ ಆ ರೀತಿ ಗಣಗಳನ್ನು ಬರ್ಕೊಂಡು ಅದಕ್ಕೆ ಲಘು ಗುರು ಹಾಕ್ಕೊಂಡು ಈ ಗಣ ಮಗಣ ತಗಣ ರಗಣ ಜಗಣ ಈ ರೀತಿಯ ಗಣಗಳನ್ನ ಬರೆದು ಇಟ್ಕೊಂಡಿರ್ಬೇಕು. ಒಂದು ಲೈನ್ ಕೊಟ್ಟ ತಕ್ಷಣ ನೀವು ಓ ಇದು ವೃತ್ತ ಅಂತ ತಿಳ್ಕೊಂಡು. ಈಗ ನಾವು ಎರಡು ಉದಾಹರಣೆಗಳನ್ನು ಯಾವ ರೀತಿ ಲಘು ಗುರು ಹಾಕೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಈಗ ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ಒತ್ತಾಕ್ಷರ ಇದೆ. ಒತ್ತಾಕ್ಷರದ ಹಿಂದಿನ ಅಕ್ಷರ ಅಂದ್ರೆ ಅದು ಯಾವುದೇ ಸಾಲಾಗಿರ್ಬೋದು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆಗ್ಬೇಕು. ಆದ್ರೆ ಹಿಂದಿನ ಅಕ್ಷರ ಗೊತ್ತಿಲ್ವಲ್ಲ, ಈ ನಾ ಇದೆಯಲ್ಲ, ನಾಕೆ ನಾವತ್ತಿದೆಯಲ್ಲ, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಹಾಕಬೇಕು. ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಲಘು ಆಗುತ್ತೆ. ನಂತರ ಗಾಗೆ ಲಘು. ಇಲ್ಲಿ ನೋಡಿ, ಲಾಗೆ ಲಾವತ್ತಿದೆ, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಲಾಗೆ ಲಘು. ಇಲ್ಲೂ ಕೂಡ ಅಷ್ಟೇ, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದೇನಾಗುತ್ತೆ, ನಾ ಲಘು ಆಗುತ್ತೆ. ಇಲ್ಲಿ ನೋಡಿ, ಈ ನೋ ಅಕ್ಷರ ಇದೆಯಲ್ಲ, ಈ ನೋ ಬರೀತೀವಲ್ಲ, ಈ ಅಕ್ಷರ ಲಘು ಅಕ್ಷರನೇ ಇದು. ಅಕಸ್ಮಾತ್ ಏನಾದ್ರು ದೀರ್ಘ ಬಂದ್ರೆ ಮಾತ್ರ ಇದಕ್ಕೆ ಗುರು ಹಾಕ್ಬೇಕು, ಇಲ್ಲ ಅಂತಂದ್ರೆ ಈ ದೀರ್ಘ ಇಲ್ಲ ಅಂತಂದ್ರೆ ಲಘು ಅಕ್ಷರನೇ. ಅರ್ಥ ಆಯ್ತು ಅನ್ಕೋತೀನಿ. ನಂತರ ಡ ಲಘು ಲಘು, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇಲ್ಲಿ ಲಘು, ಸೂಗೆ ಲಘು, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಲಘು, ಇದು ಕೂಡ ಲಘು, ಇದು ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಲಘು. ನೋಡಿ ಸೊನ್ನೆ ಇದೆ ಗುರು, ಇದು ದಿ ಅಕ್ಷರ ಏನಿಲ್ಲ, ಇದು ಲಘು ಅಕ್ಷರನೇ, ಇದು ಗುರು. ಅದೇ ಥರ ಇನ್ನೊಂದು ಉದಾಹರಣೆ ನೋಡಿ, ಸಾಗೆ ಲಘು ಲಘು, ಸೊನ್ನೆ ಇದೆ ಗುರು, ಸೊನ್ನೆ ಇದ್ರೆ ಗುರು ಹಾಕ್ಬೇಕು, ಇದಕ್ಕೂ ಕೂಡ ಗುರು. ರಾಗೆ ಲಘು, ಸೊನ್ನೆ ಬಂದ ತಕ್ಷಣ ಗುರು ಹಾಕ್ಬೇಕು. ನೆರೆ ಇವೆಲ್ಲ ಕೂಡ ಲಘುಗಳೇ, ಹ್ರಸ್ವಾಕ್ಷರಗಳವೆಲ್ಲ. ಇಲ್ಲಿ ಮಾಗೆ ಲಘು, ದೀರ್ಘ ಇದೆ ನೋಡಿ, ದೀರ್ಘ ಜೊತೆಗೆ ಅರ್ಕವತ್ ಹಿಂದಿನ ಅಕ್ಷರ ಗುರು, ಅರ್ಕವತ್ ಹಿಂದಿನ ಅಕ್ಷರ ಗುರು ಆಗುತ್ತೆ. ಮತ್ತೆ ಇಲ್ಲಿ ಹ ಇದೆಯಲ್ಲ, ಇದು ಕೂಡ ಸೇರಿ ಗುರು ಆಗುತ್ತೆ. ಅದಾದ್ಮೇಲೆ ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಲಘು, ನಂತರ ದೀರ್ಘಾಕ್ಷರ ಗುರು. ಇಲ್ಲಿ ನೋಡಿ ರು, ಈ ಅಕ್ಷರ ಏನಾದ್ರು ಬಂದ ತಕ್ಷಣ ಈ ಅಕ್ಷರ ಇದೆಯಲ್ಲ, ಇದು ಬಂದಾಗ ನೀವು ಲಘುನೇ ಹಾಕ್ಬೇಕು, ಇದು ಹ್ರಸ್ವಾಕ್ಷರನೇ. ಆದರೆ ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದಮೇಲೆ ಇದು ಲಘು ಆಗುತ್ತೆ. ನಂತರ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದಮೇಲೆ ಇದು ಲಘು ಆಗಬೇಕು. ಆದರೆ ಇಲ್ಲಿ ಸೊನ್ನೆ ಇರೋದ್ರಿಂದ ಗುರು. ಈ ಅಕ್ಷರಗಳನ್ನ ಕುಡಿದಾಗ 20 ಅಕ್ಷರ ಬರುತ್ತೆ. ಉತ್ಪಲಮಾಲ ವೃತ್ತದಲ್ಲಿ 20 ಅಕ್ಷರ ಬರುತ್ತೆ ಅಲ್ವಾ? ಈಗ ನೋಡಿ, 1 2 3 4 5 6 7 8 9 10 11 12 13 14 15 16 17 18 19 20 21 22 ಅಕ್ಷರ, 22 ಮಹಾಶಬ್ದರ ವೃತ್ತ. ನಂತರ ನಾವು ಈ ಅಕ್ಷರಗಳಿಗೆ ಗಣ ಹಾಕ್ಬೇಕಲ್ವಾ? ಇಲ್ಲಿ ನೋಡಿ, ಒಂದು ಲಘು, ಒಂದು ಗುರು ಲಘು ಇದೆ, ಎರಡು ಲಘು ಇದೆ, ಒಂದು ಗುರು, ಒಂದು ಗುರು ಎರಡು ಲಘು ಎಲ್ಲಿ ಬರುತ್ತೆ ನೋಡಿ, ಒಂದು ಗುರು ಎರಡು ಲಘು. ಈ ಬಾನ ನಾವು ಇಲ್ಲಿ ಬರಿಬೇಕು. ರಬ್ ಮಾಡ್ತೀನಿ, ಗಣ ಬರೆಯೋದಕ್ಕೆ ಸಾಕಾಗ್ತಾ ಇಲ್ಲ ಅದಕ್ಕೆ. ಬ ಬ ನೋಡಿ, ರಾ ಬಂತ ನೋಡಿ, ಇಲ್ಲಿ ನೋಡಿ ರಾ ಬಂತು. ಗುರು ಲಘು ಗುರು, ಬ ರ ನಾ ಬರುತ್ತೆ ಇಲ್ಲಿಗೆ, ನಾ ಬ ಬ ರ ಗಣಗಳು ಬರುತ್ತೆ. ಬ ರ ನ ಬ ಬ ರ ಗಣಗಳು ಬಂದ್ರೆ ಉತ್ಪಲಮಾಲ ವೃತ್ತ ಅಂತ ನಿಮಗೆ ಗೊತ್ತಾಗಬೇಕು. ಯಾಕಂತಂದ್ರೆ ಮೊದಲನೇ ಅಕ್ಷರ ಒಂದು ಗುರು ಆಗಿದೆ, ಗುರು ಒಂದಾದಿಯೊಳ್ ಉತ್ಪಲಂ. ಬಾರ ನ ಬ ಬರ ಗಣಗಳ ಬಂದು ಒಂದು ಗುರು ಅಕ್ಷರ ಬಂದ ತಕ್ಷಣ ಮೊದಲನೇ ಗಣದಲ್ಲಿ ಒಂದು ಗುರು ಬಂದ ತಕ್ಷಣ ನೀವು ಓ ಇದು ಉತ್ಪಲಮಾಲ ವೃತ್ತ ಅಂತ ತಿಳ್ಕೋಬೇಕು. ಯಾಕಂತಂದ್ರೆ ಗುರು ಒಂದಾದಿಯೊಳು ಉತ್ಪಲಂ ಅಂತ ಪದ್ಯ ಕಲ್ತಿದೀವಲ್ಲ, ಅದನ್ನ ನೋಡಿದ ತಕ್ಷಣ ನೀವು ಉತ್ಪಲಮಾಲ ವೃತ್ತ ಅಂತ ತಿಳ್ಕೋಬೇಕು. ನಂತರ ಎರಡು ಲಘು ಒಂದು ಗುರು ಇದೆ ನೋಡ್ಬೇಕು, ಎರಡು ಲಘು ಒಂದು ಗುರು ನೋಡಿ, ಸ, ಈ ಸಾನ ಇಲ್ಲಿ ಬರಿಬೇಕು. ಸ ತಾ ಬರುತ್ತೆ ನೋಡಿ, ಸ ತ ತ ನ ಸ ರ ರ, ಈ ಗಣಗಳು ಬರುತ್ತೆ. ಇಲ್ಲಿ ಹುಡುಕಿ ಹುಡುಕಿ ಬರ್ದಾಗ ಸತತ ನಸರರ ಗಣ ಬರುತ್ತೆ. ಕೊನೆಯಲ್ಲಿ ಒಂದು ಗುರು ಮಿಕ್ಕುತ್ತೆ. ಅಂದ್ರೆ ಮಹಾಶಬ್ದರ ವೃತ್ತಕ್ಕೆ 22 ಅಕ್ಷರಗಳು ಬರುತ್ತೆ. ಈ ರೀತಿ ನಾವು ಲಘು ಗುರು ಹಾಕಿ ಮೂರು ಮೂರು ಅಕ್ಷರಕ್ಕೆ ಗಣ ವಿಂಗಡಣೆಯನ್ನು ಮಾಡಿ ಯಮತ ರಾಜಪಾನ ಸಲಗಂ ಸೂತ್ರ ಬರ್ಕೊಂಡು ಅದಕ್ಕೆ ತಕ್ಕನಾಗಿ ಬರ್ಕೊಂಡು ಗುರು ಒಂದಾದಿಗಳು ಉತ್ಪಲ ಅಂದರೆ ಉತ್ಪಲಮಾಲ ವೃತ್ತ ಅಂತ ತಿಳ್ಕೋಬೇಕು. ಅದೇ ಥರ ಈ ಮಹಾಶಬ್ದರ ವೃತ್ತಕ್ಕೆ ನೋಡಿಲಿ ಎರಡು ಲಘು ಮೂರು ಗುರು ಇದೆ. ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಶಬ್ದರ ವೃತ್ತ. ಲಘುದ್ವಯ ಅಂದರೆ ಎರಡು, ತ್ರಿಗುರುವಿಂದಕ್ಕೂ ಮಹಾಶಬ್ದರ ಅಂತಂದರೆ ಎರಡು ಲಘು ಬಂದು ಮೂರು ಗುರು ಬಂದರೆ ಅದನ್ನು ಮಹಾಶಬ್ದರ ವೃತ್ತ ಅಂತ ಕರಿತೀವಿ. ಕೊನೆಯಲ್ಲಿ ನೀವು ಇದು ಅಕ್ಷರ ಛಂದಸ್ಸಿಗೆ ಸೇರಿದ, ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಕೊನೆಯದಾಗಿ ನಾವು ಈ ಸಾಲುಗಳನ್ನು ಮಿಸ್ ಮಾಡದೆ ಬರೀಬೇಕು. ಅದು ಯಾವ್ದಪ್ಪ ಅಂತಂದರೆ ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಉತ್ಪಲಮಾಲ ವೃತ್ತವಾಗಿದೆ ಅಂತ ಬರೀಬೇಕು. ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಮಹಾಶಬ್ದರ ವೃತ್ತವಾಗಿದೆ ಅಂತ ಬರೀಬೇಕು ಈ ಸಾಲನ್ನು. ಅಂದರೆ ನಾನು ಎರಡೂ ಕೂಡ ಒಂದೊಂದು ಉದಾಹರಣೆಯನ್ನು ಕೊಟ್ಟು ನಿಮಗೆ ಲಘು ಗುರು ಹಾಕೋದನ್ನ ಹೇಳ್ಕೊಟ್ಟಿದ್ದೀನಿ. ಆದರೆ ಇದು ಸಮಾನ ನಾಲ್ಕಿರುತ್ತೆ. ಆದರೆ ನಿಮ್ಗೆ ಎಕ್ಸಾಮಲ್ಲಿ ಕೊಡೋದು ಒಂದೇ ಒಂದು ಲೈನು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದುವರೆಗೂ ಕೂಡ ನೀವು ಉತ್ಪಲಮಾಲ ವೃತ್ತ ಮತ್ತು ಮಹಾಶಬ್ದರ ವೃತ್ತವನ್ನು ಕಲ್ತ್ಕೊಂಡ್ರಿ ಅಂತ ತಿಳ್ಕೊತೀನಿ. ಮತ್ತು ಟಾಸ್ಕ್ ಪ್ರಶ್ನೆಯಾಗಿ ಎರಡು ಕೊಟ್ಟಿದ್ದಲ್ವ, ಅದಕ್ಕೆ ಉತ್ತರನ ಇದೇ ಸಂಚಿಕೆಯಲ್ಲಿ ಕೊನೆಯಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಸರಿ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ಯಾವ್ದಾದ್ರು ಅಕ್ಷರಕ್ಕೆ ಲಘು ಗುರು ಹಾಕಕ್ಕೆ ಬರಲಿಲ್ಲ ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು. ಆ ಟಾಸ್ಕ್ ಪ್ರಶ್ನೆಗೆ ಉತ್ತರ ಈ ರೀತಿ ಇದೆ ನೋಡಿ. ಬ ರ ನ ಬ ಬ ರ ಗಣಗಳು, ಸ ತ ತ ನ ಸ ರ ರ ಗಣಗಳು. ಕೊನೆಯಲ್ಲಿ ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಉತ್ಪಲಮಾಲ ವೃತ್ತವಾಗಿದೆ ಅಂತ ಬರೀಬೇಕು. ಎರಡನೇದಕ್ಕೆ ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಮಹಾಶಬ್ದರ ವೃತ್ತವಾಗಿದೆ ಅಂತ ಬರೀಬೇಕು.